ಈ 8 ವಿಧಾನಸಭಾ ಕ್ಷೇತ್ರವನ್ನ ನನಗನ್ನಿಸ್ತದೆ ಸೂರ್ಯ ಚಂದ್ರ ಹುಟ್ಟೋದ ಸತ್ಯನೋ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಿ ಆಗೋದು ಕೂಡ ಅಷ್ಟೇ ಸತ್ಯವಾಗಿರೋದ್ರಿಂದ ಅದು ಎಷ್ಟು ಸತ್ಯನೋ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಕೂಡ ಕೇಂದ್ರದಲ್ಲಿ ಮಂತ್ರಿ ಆಗೋದು ಕೂಡ ಅಷ್ಟೇ ಸತ್ಯ. ಅದಲ್ಲದೆ ಕರ್ನಾಟಕದ 28 ಲೋಕಸಭಾ ಕ್ಷೇತ್ರದಲ್ಲಿ Tumkur ಲೋಕಸಭಾ ಕ್ಷೇತ್ರ ರಾಷ್ಟ್ರದ ಪ್ರಧಾನಿಗಳ, ರಾಷ್ಟ್ರದ ಗೃಹ ಮಂತ್ರಿಗಳ, ರಾಷ್ಟ್ರದ ಮಾಜಿ ಪ್ರಧಾನಿಗಳ, ರಾಷ್ಟ್ರದ ಮುಂದಿನ ಮಂತ್ರಿಗಳ ಒಂದು ವ್ಯವಸ್ಥೆಯಲ್ಲಿ ಇರುವುದರಿಂದ ನನಗನ್ನಿಸ್ತದೆ ತುಮಕೂರಿನ ಲೋಕಸಭಾ ಕ್ಷೇತ್ರಕ್ಕೆ ಒಂದು ಅದೃಷ್ಟದ ಕುರುಹು ಕಾಣಿಸ್ತಾ ಇದೆ. ಈ ಕ್ಷೇತ್ರವನ್ನ ರಾಜ್ಯದ 28 ಲೋಕಸಭಾ ಕ್ಷೇತ್ರದಲ್ಲಿ ಮೊದಲನೇ ಸ್ಥಾನಕ್ಕೆ ತರುವುದರ ಮುಖೇನ ನಿಮ್ಮ ಮತದ ಹಕ್ಕನ್ನ, ನಿಮ್ಮ ಮತದ ಶಕ್ತಿಯನ್ನ ತೋರ್ಪಡಿಸ್ತಕ್ಕಂಥ ಕೆಲಸವನ್ನ ಈ Somanna ಮಾಡ್ತಾನೆ ಅಂತ ಹೇಳಿ, ಇನ್ನು ಕೇವಲ 26ನೇ ತಾರೀಕು ಚುನಾವಣೆ ನಡೀತದೆ. ಈ ರಾಷ್ಟ್ರಕ್ಕೆ ಹೊಸ ಸಂದೇಶವನ್ನ ಕೊಟ್ಟಂತವರು ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಸನ್ಮಾನ್ಯ ಯಡಿಯೂರಪ್ಪನವರು, ಸನ್ಮಾನ್ಯ ಕುಮಾರಸ್ವಾಮಿಯವರು. ನಾನು ನಿಮ್ಮ ಪ್ರೀತಿ ವಿಶ್ವಾಸವನ್ನ ಸಾಯೋ ತನಕ ಮರೆಯೋದಿಲ್ಲ. ಯಾವುದೇ ಕಾರಣಕ್ಕೆ ಈ ದೇಶವನ್ನು ಉಳಿಸ್ತಕ್ಕಂಥ ದೊಡ್ಡ ಕೆಲಸವನ್ನು ತಾವು ಮಾಡಬೇಕು ಅನ್ನೋ ಮನವಿಯನ್ನು ಮಾಡಿ ಕಮಲಕ್ಕೆ ಮತ ನೀಡೋದ್ರ ಮುಖೇನ ನಮ್ಮ ಚಿಕ್ಕನಾಯಕನಹಳ್ಳಿಯ ಶಾಸಕರು ಸುರೇಶ್ ಬಾಬು ಅವರನ್ನ ಒಂದು ಸಂದೇಶವನ್ನ ಕೊಡ್ತಾ ಇದ್ದಾರೆ ಎಲ್ಲ ಕಡೆಯಲ್ಲೂ. ಕ್ರಮ ಸಂಖ್ಯೆ 3, ಊರಿಗೆಲ್ಲ ನೀರು, ರೋಡ್ಗೆಲ್ಲ ಟಾರು. ಇದು ನನ್ನದಲ್ಲ, ಸನ್ಮಾನ್ಯ ಸುರೇಶ್ ಬಾಬು ಅವ್ರದ್ದು. ನಾನು ತಮ್ಮ ಕೈ ಜೋಡಿಸಿ ವಿನಂತಿ ಮಾಡ್ತೀನಿ, ಯಾವುದೇ ಆಮಿಷಗಳಿಗೆ ಬಲಿ ಆಗಬೇಡಿ, ಯಾವುದೋ ಮುಲಾಜಿಗೆ ಮಾಡಬೇಡಿ. ಮೊದಲು ದೇಶ, ದೇಶದ ಭದ್ರತೆ, ಈ ದೇಶವನ್ನು ಉಳಿಸ್ತಕ್ಕಂಥ ಕೆಲಸವನ್ನ ತಾವು ಮಾಡಬೇಕಾಗಿದೆ. ವಿಶ್ವದ ಭೂಪಟದಲ್ಲಿ ಕರ್ನಾಟಕದ ಜನರ ಹೃದಯ ಶ್ರೀಮಂತಿಕೆಯನ್ನ ಇಡೀ ವಿಶ್ವ ನೋಡ್ತಾ ಇದೆ. ದಯವಿಟ್ಟು ಕಮಲಕ್ಕೆ ನೀವು ಮತ ನೀಡಬೇಕಂತ ವಿನಂತಿ ಮಾಡಿ ನನ್ನ ಮಾತು ಮುಗಿಸಿದೆ. ನಮಸ್ಕಾರ.